ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆನಲ್ಲಿ ಕಳೆದ 4-5 ತಿಂಗಳಿನಿಂದ ಕೆಂಪು ಕಲ್ಲಿಗೆ ಬೇಕಾದಂತ ಸಮಸ್ಯೆಗಳನ್ನ ಸರ್ಕಾರ ಉದ್ಭವ ಮಾಡಿದರ ಪರಿಣಾಮವಾಗಿ ಒಂದು ಮನೆ ಕಟ್ಟಲಿಕ್ಕೆ ಇವತ್ತು ಆಗ್ತಿಲ್ಲ. ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಭಾಗ ಆದ್ರೆ, ಕೆಂಪು ಕಲ್ಲುಗಳನ್ನ ತೆಗೆದು ಸಾಗಾಟ ಮಾಡೋರ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಅಂತ ಹೇಳೋದನ್ನ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲ ತಾಲೂಕುಗಳು ನಿಂತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಜಿಲ್ಲೆನಲ್ಲಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಆದ್ರೆ ಫಲಪ್ರದ ಆಗ್ಲಿಲ್ಲ. ಮೊನ್ನೆ ಅಶೋಕ್ ರೈ ಅವರು ಇವತ್ತು ಏನ್ ಹೇಳಿದ್ರು ಅಂತಂದ್ರೆ, ಹಿಂದೆ ಯಾವ ರೀತಿ ನಿಯಮಾವಳಿಗಳನ್ನ ಸರಳೀಕೃತ ಆಗಿತ್ತು ಅದೇ ರೀತಿ ಸರಳೀಕೃತಗಳನ್ನು ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ. ನಮ್ಮ ಜಿಲ್ಲೆನಲ್ಲಿ ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಇದರಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಧಿಕಾರಿಗಳು ಎಲ್ಲಿ ತನಕ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಕೆಂಪು ಕಲ್ಲಲ್ಲಿ ಯಾಕೆ ಮನೆ ಕಟ್ತೀರಿ, ಅಲೋ ಬ್ರಿಕ್ಸ್ ಅಲ್ಲಿ ಮನೆ ಕಟ್ಟಿ ಅನ್ನೋಷ್ಟರ ಮಟ್ಟಿಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ, ನೀವು 3A ಮುಖಾಂತರ ಲೀಸನ್ ಏನ್ ಕೊಡ್ತೀರಿ, ಸ್ವಲ್ಪ ಸರಳೀಕೃತ ಮಾಡಿ. ನಿಮ್ಮ ಈ ಸರಳೀಕೃತ ಮಾಡದಲ್ಲೇ ಇರೋ ಪರಿಣಾಮವಾಗಿ ಯಾರೂ ಕೆಂಪು ಕಲ್ಲು ತೆಗಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಮರಳಿನ ಕುರಿತಂದ್ರೂ ಅಷ್ಟೇ, CRZ ನಾನ್ CRZ ನಲ್ಲೂ ಕೂಡ ಸರಳೀಕೃತ ಮಾಡಿ ನಮ್ಮ ಜಿಲ್ಲೆಗೆ ಬೇಕು ಎಷ್ಟು ಬೇಡಿಕೆ ಇದೆ ಅಷ್ಟು ಬೇಡಿಕೆಗೆ ತಕ್ಕಂತೆ ಎರಡನ್ನು ಪೂರೈಸಿದ್ರೆ ನಮ್ದೇನು ಸಮಸ್ಯೆ ಇಲ್ಲ. ಈ ಕುರಿತಂತೆ ಸಾರ್ವಜನಿಕ ಹೋರಾಟಗಳು, ಪ್ರತಿಭಟನೆಗಳು ಪ್ರತಿನಿತ್ಯ ನಡೀತಾ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ. ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ. ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಇದರಿಂದ. ನಾನು ಹಾಗಾಗಿ ಮಾನ್ಯ ಸಚಿವರ ಹತ್ರ ಹೇಳೋದೇನಂದ್ರೆ, ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷ, ನಾನು ಸುದೀರ್ಘ ಬಳಸ್ಲಿಕ್ಕೆ ಹೋಗಲ್ಲ. ಕೆಂಪು ಕಲ್ಲು ಮರಳು ನೋಡ್ಬೇಕಾಗಿರುವಂತದ್ದು ಗಣಿ ಇಲಾಖೆ, ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಶುರುವಾಗ್ಬಿಟ್ಟಿದೆ. ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳಕಾಕರನ್ನ ಹಿಡಿಯೋಕ್ ಬಿಟ್ಬಿಡಿ, ಕೆಂಪು ಕಲ್ಲು ಎಲ್ಲಿ ಹೋಗ್ತಿದೆ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ. ಗಣಿ ಇಲಾಖೆಗೆ ಆಸಕ್ತಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ಹೆಚ್ಚು ಆಸಕ್ತಿ ಶುರು ಆಗ್ಬಿಟ್ಟಿದೆ. ಹಾಗಾಗಿ ಯಾವ ಇಲಾಖೆ ಹೆಂಗ್ ನಡೆಸಬೇಕು ಅನ್ನೋ ಯೋಚನೆ ಮಾಡಿ ದಯಮಾಡಿ ಇದರಿಂದ ಮುಕ್ತಿ ಕೊಡಿ. ಮಾನ್ಯ ಗೃಹ ಸಚಿವರು ಇಲ್ಲಿದ್ದೀರಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಬೇರೆ ಕೆಲಸ ಮಾಡಿ, ಕೆಂಪು ಕಲ್ಲು ಹಿಡಿಯೋದಕ್ಕೆ ಕೆಲಸ ಮಾಡಬೇಡಿ ಅಂತೇಳಿ ನಿಮ್ಮ ಅಧಿಕಾರಿಗಳಿಗೆ ಹೇಳಿ.
ಗಮನ ಸೆಳೆದಿದ್ದೀರಿ.
ಅವಾಗ ಆದಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದನ್ ಬಿಟ್ಟು ಕೆಂಪು ಕಲ್ಲು ಹಿಡ್ಕೊಂಡು ನೋಡಿ, ಒಂದೊಂದು ಸ್ಟೇಷನ್ ನಲ್ಲಿ 10-10 20-20 ಲಾರಿಗಳು ನಿಂತಿದೆ.
ಆಯ್ತು, ಈಗ ಬೇರೆ ಹೌದಪ್ಪ,
ಇದು ಪರಿಸ್ಥಿತಿ ನಿಮಗೂ ಗೊತ್ತಿದೆ, ನಿಮಗೆ ಹೇಳಕ್ ಆಗ್ತಿಲ್ಲ ಅಷ್ಟೇ. ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ, ಇದನ್ನ ಹೇಳಕ್ ಆಗ್ತಿಲ್ಲ ನಿಮಗೆ. ಹಾಗಾಗಿ ಸರ್, ಮಾನ್ಯ ಸರ್,
ಆಯ್ತು.
ಇಲ್ಲ.
ಸರ್ ಅವರು ಪ್ರಯತ್ನ ಮಾಡಿ ನಾಳೆ ಮೀಟಿಂಗ್ ಕರೆದಿದ್ದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದು ನಿಮಿಷ,
ಆಯ್ತು,
ಅವರು ನಾಳೆ ಮೀಟಿಂಗ್ ಕರೆದಿದ್ದಾರೆ.
ಒಂದು ಅವಕಾಶ ಕೊಡಿ.
ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ, ಈಗ ಈ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಪ್ರಯತ್ನ ಮಾಡಿದ್ರು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ಅದನ್ನೇ ಹೇಳಿದೆ, ಪ್ರಯತ್ನ ಮಾಡಿದ್ದಾರೆ.
I am suggesting a way out.
ಆದ್ರೆ ಸುಮ್ಮನೆ ಕಿರುಕುಳಗಳನ್ನು ಕೊಡೋದೇ ಇದರಲ್ಲಿ ಪದ್ಧತಿ
ಆಯ್ತು, ಈಗ ಮುಗೀತು.
ನಾನೊಂದು ಪರಿಹಾರ ನಿಮಗೆ.
ಆಗ್ಬಿಟ್ರೆ ಹೆಂಗಾಗುತ್ತೆ?